ಈಗ ನಾವು ಪ್ರಯಾಣದಲ್ಲಿದ್ದೇವೆ. ಸುಖಕರ ಪ್ರಯಾಣಕ್ಕಾಗಿ ಸೀಟ್ ಬೆಲ್ಟ್ ಹಾಕ್ಕೊಳ್ಬೇಕು. ಕೃಷ್ಣದೇವರಾಯರ ಕಾಲದ ಕಾಲದ ಒಂದು ಶಿವಾಲಯ ಇದು. ನಂದಿ ನೋಡಿ ಎಷ್ಟು ಚೆನ್ನಾಗಿದೆ ನಂದಿ. ಶಿವ ನಂದಿ ಶಿವ ಅಂತ ಬಂದು ಎಷ್ಟು ಚೆನ್ನಾಗಿದೆ ನೋಡಿ ನಂದಿ. ನಂದೀಶ್ವರ ಕೂತಿರೋಷ್ಟೇ ಭಂಗಿ. ವೀರಭದ್ರ, ವೀರಭದ್ರ ನೋಡಿ. ಇದೆಲ್ಲ ಪ್ಯಾನೆಲ್ ವರ್ಕ್ಸ್ ಎಲ್ಲ, ಒಂದೊಂದು ಇದರಲ್ಲೂ ಪ್ಯಾನೆಲ್ ಡಿಸೈನ್ಸ್. ಇದು ಬೇಟೆಗಾರ, ಇದು ಬೇಟೆಗಾರ ಬೇಟೆ ಆಡ್ತಾ ಇರೋದು. ದಕ್ಷಿಣಾಮೂರ್ತಿ. ನೋಡಿ ಬೇಟೆ, ಎಲ್ಲ ಬೇಟೆಗಾರಗಳದ್ದೇ ವಿಷಯ ಕಥೆ ಇದೆ. ಉಬ್ಬು ಚಿತ್ರಗಳು, ರಿಲೀಫ್. ಶಿವನ ಒಂದು ಅವತಾರ ಇದು. ಅಂದರೆ ಭೂಮಿ ಆಕಾಶದಲ್ಲೂ ಆತನ ತಲೆ ಮತ್ತು ಕಾಲು ಕಾಣಿಸಲ್ಲ. ಶಿವ ವಿಷ್ಣು ಹುಡುಕ್ತಾರೆ ಎಲ್ಲಿದೆ ಅಂತ, ಸಿಗಲ್ಲ. ಬ್ರಹ್ಮ ಮೇಲೆ ಇರ್ತಾರೆ, ಇಲ್ಲ ಹಂಸ ರೂಪದಲ್ಲಿ ಇರುತ್ತೆ, ಬಟ್ ಇಲ್ಲಿಲ್ಲ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ಇರುವಂಥದ್ದು. ಪ್ಯಾನೆಲ್ ಅಂದರೆ ಪೀಠ, ಅಧಿಷ್ಠಾನ ಬಿಟ್ಟು ಉಪಪೀಠ. ಅದರಲ್ಲಿ ಕೂಡ ಎಷ್ಟು ಡಿಸೈನ್ ನೋಡಿ, ಆನೆಗಳು. ಅಲ್ಲಿ ಬೇಟೆಗಾರ, ತಿರ್ಗಾ ಮತ್ತೆ ಬೇಟೆಗಾರ. ಇಲ್ಲಿ ಜಾಸ್ತಿ ಇದೆ ಅಂದರೆ ಈ ಪ್ರಾಂತ್ಯದಲ್ಲಿ ಜಾಸ್ತಿ ಬೇಟೆ ಆಡೋರೇನೋ ಸಿಂಬಾಲಿಕಾಗಿ ತೋರಿಸ್ತಾ ಇದ್ದಾರೆ.
ಬೇಟೆಗಾರನೇ ಜಾಸ್ತಿ ತೋರಿಸಿದ್ದಾರೆ
ಇಲ್ಲಿ ನರಸಿಂಹ
ಇಲ್ಲಿ. ಈ ಸ್ಥಳ
ಸ್ಥಳ ಪಾವಗ ಪನೆಗೊಂಡ ಇದು. ಅದು ಅದು ಕೋಟೆ ಅಲ್ಲ, ಅಲ್ಲ ಈಗ ಆಂಧ್ರ ಪ್ರದೇಶ ಕೃಷ್ಣದೇವರಾಯರ ಒಂದು ಅವ್ರದ್ದೇ ಇದು ಕೂಡ ಸಂಸ್ಥಾನ.
ಆಂಧ್ರ ಪ್ರದೇಶ.
ಅದಕ್ಕೆ ವಿಜಯನಗರ ಶೈಲಿಯಲ್ಲಿ ಇದೆ ಈ ಪೂರ್ತಿ ಟೆಂಪಲ್ ಎಲ್ಲ ವಿಜಯನಗರ ಶೈಲಿ. ಆನೆನೇ ಇಲ್ಲ, ಆನೆ ಆನೆ ಮೇಲೆ ಯುದ್ಧ ಮಾಡೋ ಅಷ್ಟು ಶಕ್ತಿ ಉಳ್ಳವರು. ಕೃಷ್ಣದೇವರಾಯರ ಲಾಂಛನ ಸಿಂಬಲ್. ಟೆಂಪಲ್ ನೋಡ್ಸಿ ಪೂರ್ತಿ ಪ್ಯಾನಲ್ ನೋಡಿ ಹೇಗೆ ಮಾಡಿದ್ದಾರೆ ಅದು. ಇಷ್ಟು ವರ್ಕು ನಾವು ಸಿಮೆಂಟಲ್ಲಿ ಕೂಡ ಮಾಡೋಕೆ ಕಷ್ಟ ಆಗುತ್ತೆ.
ಈ ಒಂದು ದೇವಸ್ಥಾನಕ್ಕೆ ದಕ್ಷಿಣ ಕಾಶಿ ಅಂತ ಹೆಸರಿದೆ. ಈ ದೇವಸ್ಥಾನದ ಬಗ್ಗೆ ಅಲ್ಲಿ ಕಮಿಟಿ ಮೆಂಬರ್ ಹತ್ರ ಕೇಳಿ ತಿಳ್ಕೊಂಡ್ವಿ, ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟರು.
ವ್ಯಾಸರಾಯರ ಪ್ರತಿಷ್ಠೆ ದಕ್ಷಿಣ ಕಾಶಿ ವಿಶ್ವೇಶ್ವರಾಲಯ ಇದು. ಇದರ ವಿಶೇಷ ತುಂಬ ಚೆನ್ನಾಗಿದೆ. ಅವರು ಕೃಷ್ಣದೇವರ ಕಾಲದಲ್ಲಿ ಹಾಗೆ ವ್ಯಾಸರು ಪ್ರತಿಷ್ಠೆ ಮಾಡಿರುವಂಥ ಶಿವಲಿಂಗ ಇದು. ನಾವೆಲ್ಲಿ ಕಾಶಿಗೆ ಹೋಗಿ ಏನು ಪುಣ್ಯ ಸಿಗುತ್ತೋ ಅಷ್ಟೇ ಪುಣ್ಯ ಈ ಕಡೆ ಇಲ್ಲಿ ಬಂದ್ರೂ ಸಿಗುತ್ತೆ ಅಂತೇಳಿ ಒಂದು ಪ್ರತೀತಿ ಇದೆ. ತುಂಬಾ ಅದ್ಭುತವಾದ ಇದನ್ನೇ ಟೆಂಪಲ್ ಇದು. ಕೃಷ್ಣದೇವರ ಪೀಠದಲ್ಲಿ ಮಾಡಿರುವಂಥದ್ದು. ವಿಗ್ರಹ ಬಂದು ಶಾ ವ್ಯಾಸರು ಪ್ರತಿಷ್ಠೆ ಮಾಡಿಸಿರೋದು ಅಂತ ಇಲ್ಲಿ ಪ್ರತೀತಿ ಹೇಳ್ತಾರೆ. ಇಲ್ಲಿ ಇನ್ನೊಂದು ರಾಮರ ದೇವಸ್ಥಾನ ಇದೆ.
ಇಲ್ಲಿ ತುಂಬ ಹನುಮಾನ್ ಟೆಂಪಲ್ಸ್ ಇದೆಯಂತೆ. ಇಲ್ಲಿಂದ ಸುರಂಗ ಮಾರ್ಗ ಹಂಪಿವರೆಗೂ ಇದೆ ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲ, ನಾವು ಇನ್ನೂ ನೋಡೋಕ್ಕಾಗಲಿಲ್ಲ.
ವಿಶ್ರಾಂತಿ ಮಹಲ್ ಸಮ್ಮರ್
ಹಾಂ, ಅಲ್ಲಿ ಸಮ್ಮರ್ ಪ್ಯಾಲೇಸ್ ಇದೆ ಆ ಕಡೆ. ಹಿಂಗೆ ಹೋಗ್ಬೋದು, ಬನ್ನೋಣ ಆ ಕಡೆ ಹೋಗ್ಬೋದು. ಇನ್ನು ನೋಡಮ್ಮ, ಇದು ಪ್ಯಾಲೇಸ್ ಇದು. ಇಲ್ಲಿ ಬರೀದಾರೆ ಬೋರ್ಡಲ್ಲಿ ನೋಡಿ. ಹತ್ರ ತಗೋ, ನಾನು ಕಾರ್ ತೊಗೊಂಬರ್ತೀನಿ ತಗೋ. ಕಾರ್ ತೊಗೊಂಬರ್ತೀನಿ, ಹಿಂಗೆ ಹೋಗೋಣ.
ಇದು ಗಗನ ಮಹಲ್. ಇಲ್ಲಿದೆ ನೋಡಿ ಗಗನ ಮಹಲ್ ಇದು. ಇಲ್ಲಿ ಕೃಷ್ಣದೇವರಾಯ ಅವರು ಎಲ್ಲಿ ಹಂಪಿಯಲ್ಲಿ ತುಂಬ ಬಿಸಿಲಾಗ್ತಾ ಇತ್ತು, ಅದಕ್ಕೋಸ್ಕರ ಅವರು ಸಮ್ಮರ್ಗೆ ಅಂತ ಇಲ್ಲಿ ಬರ್ತಾಯಿದ್ರು. ಕೈಂಡ್ ಆಫ್ ಸಮ್ಮರ್ ಹಾಲಿಡೇಸ್ ಥರ ಅವರಿಗೆ ಇಲ್ಲಿ. ಆ್ಯಂಡ್ ಇಲ್ಲಿಂದಾನೇ ಕೂಡ ರೂಲ್ ಮಾಡ್ತಾಯಿದ್ರು ಅಂತ ಹೇಳಿದ್ರು ಅವರು. ತೆಲುಗುವಲ್ಲಿದೆ ಆ್ಯಂಡ್ ಇಂಗ್ಲೀಷಲ್ಲಿದೆ. ಒಂದು ಸ್ಕ್ರೀನ್ಶಾಟ್ ತೆಗೆದು ಇಂಟ್ರೆಸ್ಟ್ ಇದ್ದವರು ಓದ್ಕೊಳ್ಳಿ. ಸೊ ನೈಸ್ ಪ್ಲೇಸ್ ಇದು, ಚೆನ್ನಾಗಿದೆ. ಆ್ಯಂಡ್ ಅಲ್ಲಿ ದಕ್ಷಿಣ ಕಾಶಿ ಅಂತ ಹೇಳಿದ್ರಲ್ಲ, ಅದಂತೂ ಮೆಸ್ಮರೈಸಿಂಗ್ ಸ್ಟೋರಿ ಅಂತಲೇ ಹೇಳ್ಬೋದು. ತುಂಬ ಮಿರಾಕಲ್ಸ್ ನಡೆದಿದೆ ಅಂತ ಹೇಳಿದ್ರು ಅವರು. ಆ್ಯಂಡ್ ಅವ್ರ ಕಮಿಟಿ ಮೆಂಬರ್ ಒಳಗೆ ಅವ್ರು ಮಾತಾಡಿದ್ದು ವಿಡಿಯೋ ತೊಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಡ್ಯೂ ಟು ಸಮ್ ಅವ್ರದ್ದು ಪಾಲಿಸೀಸ್ ಏನೇನಿರುತ್ತೋ ಅದಕ್ಕೋಸ್ಕರ. ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಈ ವ್ಲಾಗಲ್ಲಿ, ಸೊ ನೋಡ್ತಾ ಇರಿ. ಓಕೆ ಗೈಸ್, ಇವಾಗ ಹಾಂ ಇಷ್ಟೊತ್ತು ವ್ಲಾಗ್ ಪಪ್ಪ ಹ್ಯಾಂಡ್ ಓವರಲ್ಲಿತ್ತು, ಇವಾಗ ನಾನೇ ಮಾಡ್ತಿದ್ದೀನಿ. ಸೊ ಕುಂಭಕರ್ಣ ಸ್ಟೋರಿ ಇಲ್ಲಿ ನಾನು ಒಂದು ಒಂದ್ಸತಿ ಬಂದಿದ್ದೀನಿ, ನೆನಪಿದೆ ನನಗೆ ಬಂದಿರೋದು. ಒಬ್ಬರಿಗೆ ಟೆನ್ ರುಪೀಸ್ ಟಿಕೆಟು. ಸೊ ಒಳಗಡೆ ಹೀಗಿದೆ, ಒಂಥರ ಟೂರಿಸ್ಟ್ ಸ್ಪಾಟ್ ಥರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ್ಯಂಡ್ ಫಸ್ಟಿಂದ ಇಲ್ಲಿ ಹೋಗ್ಬಿಟ್ಟು ಆಮೇಲೆ ಬರೋಣ ಬಾ ಕ್ಯಾಮಲ್ ಹತ್ರ. ನಾನು ಆ್ಯಕ್ಚುಲಿ ಕ್ಯಾಮಲ್ನ ನೋಡ್ಬಿಟ್ಟೆ ಬಂದಿದ್ದು ಗೈಸ್, ಇಲ್ಲಾಂದರೆ ಹಂಗೆ ಪಾಸ್ ಆಗಿಬಿಡ್ತಾ ಇದ್ವಿ. ಸೊ ಬಾ ನೀನಿ. ಓಕೆ, ಇದು ಕುಂಭಕರ್ಣ. ಇವ್ರದ್ದು ಸ್ಟೋರಿ ನಿಮಗೆಲ್ಲ ಗೊತ್ತೇ ಇರುತ್ತೆ. ಯಾವತ್ತು ಅಮ್ಮ ಇಂಡಿಯನ್ ಮಾಮ್ಸ್ ಆಗಲಿ ಯಾರಾದರೂ ಆಗಿರಲಿ ಬೈತಿರ್ತಾರೆ, ಕುಂಭಕರ್ಣ ಥರ ಮಲಗಬೇಡ, ಎದೋಳು, ಇವಳು ಕುಂಭಕರ್ಣ ತಂಗಿ, ಕುಂಭಕರ್ಣ ತಮ್ಮನ ಥರ ಮಲಗಿದಾಳೆ ಅಂತ ಹೇಳ್ತಾರಲ್ಲ, ಇವ್ರನ್ನೇ ನಾವು ಉದಾ ಉದಾಹರಣೆ ಕೊಟ್ಟು ಹೇಳೋದು. ಮೋಸ್ಟ್ ಆಫ್ the time ಇವಳು ಹೇಳ್ಸ್ಕೊತಾಳೆ, ಇವಳೇ ಅದು, ಇವಳ ತಂಗಿನೇ.
ನೋಡಿ ಎಷ್ಟು ನೀರೆಲ್ಲ ತಗೊಂಡ್ಬಂದಿದ್ದಾರೆ.
ಯಾರ್ಯಾರೋ ನೀರೆಲ್ಲ ತೊಗೊಂಡು ಬಂದು ಎಬ್ಬರ್ಸಕ್ಕೆ ಟ್ರೈ ಮಾಡ್ತಿರೋದು ಅವ್ರನ್ನ. ಆಮೇಲೆ ಬ್ಯಾಂಡ್ ಎಲ್ಲ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಹತ್ತೋದು, ಅವ್ರಿಗೆ ಬರೀ ಇರುವೆ ಥರ ಫೀಲ್ ಆಗ್ತಿಲ್ಲ. ಏನೇ ಮಾಡಿದ್ರು ಕಿವಿ ಹತ್ರ ಎಲ್ಲ ನೋಡಿ ಬ್ಯಾಂಡ್ ಮಾಡ್ತಿರೋದು. ಆಮೇಲೆ ಇದು ನೋಡಿ ಗೈಸ್, ಇದು ನೋಡಿ ಅವ್ರ ಕಿವಿ ಹತ್ರ ಎಲ್ಲ ಬ್ಯಾಂಗ್ ಮಾಡ್ತಾ ಇದ್ದಾರೆ. ಹಾ, ಮತ್ತೆ ಇದೆಲ್ಲ ಮಾಡ್ತಾ ಇದ್ದಾರೆ, ಏನಂತಾರೆ ಅದನ್ನ, ಹಾಂ ಕಹಳೆ ಕಹಳೆ ಉತ್ತಿದ್ದಾರೆ, ಕೂದಲು ಎಳಿತಾ ಇದ್ದಾರೆ. ಸೊ ಕೂದಲು ಎಳೆದು ಸುಸ್ತಾಗಿ ಆ ಮನುಷ್ಯ ರೆಸ್ಟ್ ತಗೋತಿರೋದು ನೋಡಿ. ಆಮೇಲೆ ಎಲಿಫೆಂಟ್ ಕೂಡ ಎಳಿತಾ ಇದೆ, ಅದು ಅದಕ್ಕೂ ಮಾವುತ ನೋಡಿ ಹಿಂದೆ ಎಲಿಫೆಂಟ್ದು. ಹಾಂ, ಏನು ಮಾಡಿದ್ರು ಈ ಮನುಷ್ಯ ಹೇಗೆ ಮಲಗಿದಾರೆ ನೋಡಿ. ದೈತ್ಯ ಆಕಾರ ಉಳ್ಳ ಒಬ್ಬ ಮನುಷ್ಯ ಅಂದರೆ ಕುಂಭಕರ್ಣ. ಕುಂಭಕರ್ಣ ಹೊಟ್ಟೆ ಒಳಗಡೆ ಬಂದಿದ್ದೀವಿ ನಾವು ನೋಡಿ. ಇದು ಕುಂಭಕರ್ಣ ಹೊಟ್ಟೆ, ಅದು ತಲೆ. ಎಲ್ಲ ಕಡೆ ಈ ನಿಬ್ಬ ನಿಬ್ಬಿಗಳು ಬರ್ದ್ಬಿಟ್ಟು ಹೋಗಿರೋದು ನೋಡ್ರಿ. ನೋಡ್ರಪ್ಪ, ಆಚೆ ಬಂದ್ವಿ.
ಅಯೋಧ್ಯೆಯಲ್ಲಿ ಶ್ರೀರಾಮ ಯಾವತ್ತು ಪ್ರತಿಷ್ಠಾಪನೆ ಆಯಿತು ಅದೇ ದಿನ ಇಲ್ಲಿ ಕೂಡ ಒಂದು ರಾಮನ ಸ್ಟ್ಯಾಚು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಪೂರ್ತಿ ಕಲ್ಲಲ್ಲಿ ಮಾಡಿರೋದು. ದೇವಸ್ಥಾನ ಎಲ್ಲ ಇನ್ನು ಕನ್ಸ್ಟ್ರಕ್ಷನ್ ಇನ್ನು ಪ್ರೊಸೆಸ್ಸಲ್ಲಿದೆ.
ಬರೇ ಬರ ಇದನ್ನು ಹಾಕೋ, ಕಡೆ ಇದಿದೆ ಅಂತ ಹಾಕೊಂಡಿದ್ಯಾ?
ಹಾಕೊಳ್ತಾ ಇದ್ದೀನಿ ಹಾಕೊಳ್ತಾ ಇದ್ದೀನಿ. ಇದು ಮಂತ್ರಾಲಯ ಎಂಟ್ರೆನ್ಸು. ಸೊ ಬಂದ್ವಿ.
ಆಂಜನೇಯ ಸ್ವಾಮಿ ಅಭಯಾಂಜನೇಯ ಸ್ವಾಮಿ ಆಪಂಡು
ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ ಇದು.
ಅದು ದೊಡ್ಡದ
ಏನು
ಅದು ದೊಡ್ಡ ಆಂಜನೇಯ ಸ್ವಾಮಿ.
ಅಲ್ಲಿದ್ದೀರಾ ಬೆಂಗಳೂರು ಮಾತ್ರ ಅಲ್ಲ?
ಓ, ಇದಕ್ಕೆ ಮಂತ್ರಾಲಯ ರೀಚ್ ಆಗಿದ್ದೀವಿ.
ಹ್ಞೂ
ನೋಡಿ ಹೀಗಿದೆ ಸದ್ಯಕ್ಕೆ. ಇವಾಗಂತೂ ಹೋಗೋಕ್ಕಾಗಲ್ಲ, ಆಲ್ರೆಡಿ ಸಿಕ್ಸ್ ಪಿ ಎಮ್ ಆಗಿಬಿಟ್ಟಿದೆ ಟೈಮ್ ಆಲ್ರೆಡಿ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕೆರೆ ಹತ್ರ, ತುಂಗಭದ್ರಾ ಯಾವ ನದಿ ಅಮ್ಮ? ಸಾರಿ, ತುಂಗಭದ್ರಾ ನದಿ ಹತ್ರ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ ಅಂತ ಅನ್ಕೊತಾ ಇದೀವಿ. ನಾಳೆ ಬೆಳಗ್ಗೆನೆ ದರ್ಶನಕ್ಕೆ ಹೋಗೋಣ. ಇವತ್ತು ಏಕಾದಶಿ, ಒಳ್ಳೆ ದಿನ ಇಲ್ಲಿ ಬಂದಿದ್ದೀವಿ. ನೆಕ್ಸ್ಟ್ ನಾಳೆ ದ್ವಾದಶಿ ಅಂತೆ. ದ್ವಾದಶಿ ಬೆಳಗ್ಗೆ ಐದು ಗಂಟೆಗೆ ಪೂಜೆ, ಪಾದ ಪೂಜೆ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಏನಾಗುತ್ತೋ ನೋಡೋಣ. ನಾಳೆ ದರ್ಶನಕ್ಕೆ ಹೋಗೋಣ ಅಂತ ಅನ್ಕೊತಾ ಇದೀವಿ. ಇವತ್ತು ಹೋಗ್ಬೋದಿತ್ತು, ಬಟ್ ನಾವು ಸ್ನಾನ ಮಾಡಿ ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಒಂದು ಎಂಟು ಗಂಟೆ ಮುಚ್ಚೆ ಬಿಟ್ಬಿಟ್ಟಿರ್ತಾರೆ ಆ ದೇವಸ್ಥಾನ. ಅದಕ್ಕೋಸ್ಕರ ಮೈಕ್ ತಂದಿಲ್ಲ ನೋಡಿ, ಇಲ್ಲೂ ಇದೆ. ನಾನು ಹೇಳ್ದೆ ಅಲ್ವಾ, ಇದೆ ಕ್ಯಾಮೆಲ್ ರೈಡ್ ಹೋಗ್ತಾ ಇದ್ವಿ ನಾವು ಅವಾಗ ಚಿಕ್ಕ ವಯಸ್ಸಲ್ಲಿ. ನಮ್ಮಮ್ಮ ನೋಡಿ, ಅಮ್ಮ ಹೋಗ್ತೀರಾ? ಅಮ್ಮ ಹೋಗ್ತೀರಾ? ಇರ್ಲಿ ಹೋಗಿ. ಗಲೀಜಾಗಿದೆಯಾ ಅದು? ನೀಟಾಗಿದ್ದಿದ್ರೆ
ಹೋಗ್ತಾ ಇದೆ.
ಸ್ನಾನ ಮಾಡಿಸ್ಬಿಟ್ಟು ಹೋಗೋಣ.
ಅದು ಡೆಸರ್ಟಲ್ಲಿ ಓಡಾಡೋಕ್ಕೆ ಅದು ಕರೆಕ್ಟಾಗಿ
ಡೆಸರ್ಟಲ್ಲಿ ಓಡಾಡಕ್ಕಂತ ಇದ್ದಾರೆ. ಇರಿ ಪಾಪ ನೀನು. ನಮ್ಮ ನೀನಿಗೆ ಗಂಗಾ ಅಮ್ಮದು ಪೂಜೆ ಮಾಡಿಸ್ತೀವಿ. ತೋರಿಸು, ಏಕಾದಶಿ ಅಲ್ಲ ಇವತ್ತು, ಅದಕ್ಕೆ ದೀಪ ಹಚ್ಚಿ ಅಲ್ಲಿ ಫೋರ್ ದೀಪ ಇದೆ. ಒಂದೊಂದು ದೀಪ ನಮ್ಮ ಒಬ್ರೊಬ್ರು ಫ್ಯಾಮಿಲಿ ಲೆಕ್ಕ. ಅಮ್ಮದೊಂದು, ಪಾಪದೊಂದು, ನೀನಿದೊಂದು, ನಂದೊಂದು ಅಂತ. ಅಲ್ಲಮ್ಮ ಪಾಪ ಇದೆಯಲ್ಲ, ಅಲ್ಲಿವರೆಗೂ ಇರ್ತಾ ಇದ್ದಿದ್ದು ನೀರಂತೆ. ಎಷ್ಟು ಕಡಿಮೆ ಆಗೋಗಿದೆ ನೋಡಿ, ಇಷ್ಟೇ ನೀರು ಪೂರ್ತಿ ಕಡಿಮೆ ಆಗಿದೆ ಇವಾಗ.
ವಾಂಛದ ಪೂಜೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತು ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ. ಇವತ್ತು ರಾಯರ ದರ್ಶನ ಮಾಡೋಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ತುಂಬಾ ರಶ್ ಇದೆ, ಅದಕ್ಕೋಸ್ಕರ ಆಚೆ ಕುತ್ಕೊಂಡಿದ್ದೀವಿ.
ಗುರು ರಾಘವೇಂದ್ರಾಯ ನಮಃ.
ಗುರು ರಾಘವೇಂದ್ರಾಯ ನಮಃ.
ಅಲ್ಲಿ ಪಪ್ಪ ಇದ್ದಾರೆ. ದರ್ಶನ ಆದ್ಮೇಲೆ ನಿಮಗೆ ನಾನು ಸಿಗ್ತೀನಿ. ಮತ್ತು ಸ್ಯಾರಿ ಔಟ್ಫಿಟ್ ನೋಡಿ, ಹಿಂಗಿದೆ, ಹೂವು ಗಿವ ಎಲ್ಲ ಮುಟ್ಕೊಂಡು ಫುಲ್ ಟ್ರೆಡಿಷ್ನಲ್ ಆಗಿ ಬಂದಿದ್ದೀವಿ.
ಬೇಗ ಆಗಲಿ ಬಿಡಿ.
ಫೋಟೋ ಬಂತು ನೋಡಿ ಗೈಸ್ ನಮ್ದು, ಎಷ್ಟು ಚೆನ್ನಾಗಿ ಬಂದಿದೆ ಫೋಟೋ,
ಅವ್ರು ಯಾವ್ದ್ರಲ್ಲಿ ಇದು ಮಾಡ್ಕೊಂಡಿದಾರೋ ಗೊತ್ತಿಲ್ಲ ಅಲ್ಲ.
ಚೆನ್ನಾಗಿ ತೆಗ್ದಿದ್ದಾರೆ. ಹಾ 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 ಬಿಸಿಲಿದೆ ನೋಡಿ, ನಾನಂತೂ ಫುಲ್ಲು ಇಲ್ತಿರ್ಗು ನನ್ ನನ್ ತರ್ಸು ಗೈಸ್, ಫುಲ್ ಬಿಸಿಲಿದೆ ಗೈಸ್, ಆಗಲ್ಲ, ಹಿಂಗೆ ಹಾಕೊಂಡ್ಲೇಬೇಕು, ಇಲ್ಲ ಟ್ಯಾನ್ ಆಗ್ಬಿಡ್ತೀವಿ. ಬನ್ನಿ. ಅಮ್ಮ ನೋಡಿ, ಅಮ್ಮ ಸ್ಕೂಲಲ್ಲಿ ಸ್ಕೂಲಲ್ಲಿ ಬುಕ್ ಅಡ್ಡ ಇಟ್ಕೊಂಡು ಹೋಗೋ ಥರ ಹೋಗ್ತಿದ್ದಾರೆ ಗೈಸ್. ನೋಡಿ ಗೈಸ್, ಡ್ರೆಸ್ ಚೇಂಜ್ ಮಾಡಿಬಿಟ್ವಿ. ಫಸ್ಟ್ ಆಫ್ ಆಲ್ ನಾವು ಅದೇ ಖುಷಿ ಆಗಿರೋ ವಿಷಯ. ಇವಾಗ ಕಾರಲ್ಲಿ ಚಾರ್ಜರ್ ಇದೆಯಂತೆ, ತೊಗೊಂಡ್ ಬರಕ್ ಹೋಗ್ತಾ ಇದೀವಿ. ಕಾರ್ ಎಲ್ಲೋ, ರೂಮ್ ಎಲ್ಲೋ, ನಾವೆಲ್ಲೋ, ಮನೆಗೆ ಹೋದ್ರೆ ಸಾಕು ಅನ್ಸ್ಬಿಟ್ಟಿದೆ ನನ್ಗಂತೂ. ಏ ನೀನು ಪಂಚಮುಖಿ ಅದೆಲ್ಲ ನೋಡ್ಕೊಂಡು ಹೋಗೋಣ.
ಅದೇ ಅದೇ ಹ್ಞೂ ಅಡುಗೆ ಸೇಮ್ ನಂತರ ಡ್ರೆಸ್.
ಹಾ, ಈಗ ಕಾರ್ನ ಎಲ್ಲಿ ನಿಲ್ಸಿದ್ವಿ? ಪೊಲೀಸ್ ಸ್ಟೇಷನ್ ಆಪೋಸಿಟ್ ನಿಲ್ಸ್ಬಿಟ್ಟಿದ್ವಿ. ಧೂಳು ಹಿಡ್ದೋಗಿದೆ, ಅಯ್ಯಯ್ಯೋ ಜಾಸ್ತಿ ಧೂಳಾಗೋಗಿದೆ. ಹ್ಮ್ ಚಾರ್ಜರ್ ತೊಗೊಳಕ್ ಬಂದ್ವಿ ಇವಾಗ. ನಂದು ಮೈಕು ಎಲ್ಲ ಇದ್ರಲ್ಲೇ ಬಿಟ್ಬಿಟ್ಟು ಸುಮ್ಮನೆ ಬರೀ ಕೈ ಹೋಗಿದ್ದೀನಿ. ಇವತ್ತೆಲ್ಲ ಮಾತಾಡೋಕ್ಕೆ ಆಗಿಲ್ಲ ಅಲ್ಲಿ. ಅದೆಲ್ಲ ಏನು ಮಾಡಿ ವಾಯ್ಸ್ ಓವರ್ ಕೊಡೋದು ಏನು ಮಾಡೋದು ನೋಡೋಣ ಆಮೇಲೆ. Guys finally ice cream ಫೋನ್ ಪೇ ವರ್ಕ್ ಆಗ್ತಾ ಇಲ್ವಂತೆ. ತಿನ್ಬಿಟ್ಟೆ ನಾನು, ಅದು ತಿನ್ಬಿಟ್ಟೆ ಅಮ್ಮ, ವಾಪಸ್ ಕೊಡೋಕ್ಕಾಗಲ್ಲ. ಈ ಥರ ಐಸ್ ಕ್ರೀಮ್ ನಾ ಲೈಫಲ್ಲೇ ಫಸ್ಟ್ ಟೈಮ್ ತಿಂತಾ ಇರೋದಂತೆ.
ನನ್ನ ಲೈಫಲ್ಲೇ ಫಸ್ಟ್ ಟೈಮ್
ನೀನು ಈ ಥರ ಐಸ್ ಕ್ರೀಮ್ ತಿಂದಿಲ್ಲ, ಕ್ಯಾಂಡಿ ಈ ಥರ ತಿಂದೇ ಇಲ್ಲ.
ಕ್ಯಾಂಡಿ ತಿಂತಾ ಇದ್ದಿದ್ದು.
ಇಟ್ಕೋ.
ಫೋನ್ ತಿಂತಾ ಇದ್ದೆ ಈ ಥರದ್ದು ನನ್ನ ಲೈಫಲ್ಲಿ ಇಲ್ಲ.
ಈ ಥರ ಕೊಂಡ್ಮೇಲೆ ಒಂದು ಸ್ಕೂಪ್ ಹಾಕೊಳಕ್ಕೆ ಅಮ್ಮಮ್ಮ ಮನೆ ಹತ್ರ ಬರ್ತಾಯಿದ್ರು. ನಾನು ಮನುವಕ್ಕ ಅಂತೂ ಲೆಕ್ಕ ಲೆಕ್ಕ ಇಲ್ಲದೆ ಇರೋಷ್ಟು ತಿಂತಾ ಇದ್ವಿ. ನೀನು ಏನೋ ಅಷ್ಟೊಂದು ಚಿಕ್ಕವಾಗಿಗೂ ಅಷ್ಟು ಗೊತ್ತಿಲ್ಲ ಅವಳಿಗೆ. ನನ್ನ ಫೇವ್ರೇಟ್ ಮಾತ್ರ ಇದು.
ತುಂಬಾ ಚೆನ್ನಾಗಿದೆ.
ತಿಂತ ತಿಂತ ಹಂಗೆ ಒಳಗಡೆ ಹೋಗ್ತಾ ಇರುತ್ತೆ.
ಹ್ಮ್ ಬೊಂಬೆ ಎಲ್ಲ ಇದೆ.
ಮಂತ್ರಾಲಯದಿಂದ ಒಂದು ಎಷ್ಟು ಕಿಲೋಮೀಟರ್ಸ್ ಬಂದ್ವಿ? ಒಂದು ಥರ್ಟೀನ್ ಕಿಲೋಮೀಟರ್ಸ್ ಒಳಗಡೆ ರೇಡಿಯಸಲ್ಲಿ ಅಪ್ಪಣ್ಣಾಚಾರ್ಯ ಅವ್ರ ಮನೆ ಇದೆ. ಸೊ ಇಲ್ಲಿ ಏನು ವಿಶೇಷ ಅಂದರೆ ರಾಯರು ಇಲ್ಲಿ ವಿಶ್ರಾಂತಿ ತಗೊಳ್ಳೋಕ್ಕೆ ಬರ್ತಾ ಇದ್ದಿದ್ದ ಪ್ಲೇಸ್ ಅಂತೆ. ಸೊ ಬನ್ನಿ ಒಳಗಡೆ ಹೇಗಿದೆ ನೋಡ್ಕೊಂಡು ಬರೋಣ. ಇದು ಹಾಕ್ಕೊಳಕ್ ಆಗ್ತಿಲ್ಲ ನೋಡಿ. ಇದೇ ರಾಯರು ರೆಸ್ಟ್ ಮಾಡ್ತಿದ್ದಿದ್ದ ಪ್ಲೇಸ್ ಅಂತ. ಈ ಒಂದು ಪ್ಲೇಸಲ್ಲಿ ನಮ್ಮ ರಾಯರು ರೆಸ್ಟ್ ಮಾಡ್ತಿದ್ರು ಅಂತ ಹೇಳ್ತಾರೆ. ಇಲ್ಲಿದ್ರು, ಇಲ್ಲಿ ಉಸಿರಾಡ್ತಿದ್ರು ಅಂತ ಫೀಲ್ ಮಾಡೋದೇ ನಮಗೆ ಪುಣ್ಯ, ನಾವು ಈ ಪ್ಲೇಸಿಗೆ ಬಂದಿದ್ದೀವಿ ಅನ್ನೋದನ್ನೇ. ಇದು ನೋಡಿ, the original photo of Shri Raghavendra Swami ji ಅವರದು ಸಿಗ್ನೇಚರ್ ಮತ್ತು ಒರಿಜಿನಲ್ ಫೋಟೋ ಇಲ್ಲಿ ಮಾತ್ರ ಅವೈಲೇಬಲ್ ಇದೆ ಅಂತ ಹಾಕಿದ್ದಾರೆ. ಬನ್ನಿ ನೋಡೋಣ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ ಅವ್ರು ಹೇಗಿದ್ದಾರೆ ಒರಿಜಿನಲ್ ಆಗಿ. ಫೋಟೋಸಲ್ಲಿ ನೋಡಿದ್ದೀವಿ, ಬಟ್ ಸ್ಟಿಲ್ ಹೇಗೆ ಇರ್ತಾರೆ ನೋಡೋಣ. ಓ, ಹಳೇ ಮನೆ. ಓ, ಇವತ್ತು ಗೈಸ್ ವೀಕೆಂಡ್ಸಲ್ಲಂತೂ ಬರಬೇಡಿ, ಹಾಲಿಡೇಸ್ ಅಂತೂ ಬರಲೇಬೇಡ್ರಿ. ನೋಡಿ ಈ ರೀತಿ ರಶ್ ಇದೆ, ಈ ರೀತಿ ಕ್ರೌಡ್ ಇದೆ. ಪಾಂಡುರಂಗ ಸ್ವಾಮಿನ ಪೂಜೆ ಮಾಡ್ತಿದ್ರು ರಾಘವೇಂದ್ರ ಸ್ವಾಮಿಗಳು. ಇದೇ ಒಂದು ಮೂರ್ತಿನ ಅವರು ಪೂಜೆ ಮಾಡ್ತಿದ್ದಿದ್ದು ಅಂತ. ಇಲ್ಲೂ ಎಷ್ಟು ಕಮರ್ಷಿಯಲ್ ಮೈಂಡ್ ಆಗಿಬಿಟ್ಟಿದೆ ನೋಡಿ. ಒರಿಜಿನಲ್ ಫೋಟೋ ಮತ್ತು ಸಿಗ್ನೇಚರ್ನ ತೋರ್ಸೋಕ್ಕೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾ ಇದಾರಂತೆ. ಲಿಟ್ರಲಿ ನಾವು ಕೇಳಿದ್ವಿ ಹಂಡ್ರೆಡ್ ರುಪೀಸ್ ಫೋಟೋ ತೋರ್ಸೋಕ್ಕೆ ಮತ್ತು ಸಿಗ್ನೇಚರ್ ತೋರ್ಸೋಕ್ಕೆ ಅಂತ ಅಂದರು. ಸರಿ ಆಯಿತು ಕೇಳಿ ಅಂತ ಕೇಳಿ ತೋರಿಸಿ ಅಂತ ಹೇಳಿದ್ವಿ. ಆಮೇಲೆ ನೋಡಿದ್ರೆ ಎ I photo, Raghavendra Swami ಅವ್ರದ್ದು ಎ ಐ ಫೋಟೋ ಮತ್ತು ಗೂಗಲಲ್ಲೇ ಇರೋದು ಅಂದ್ರೆ ಸ್ಯಾನ್ಸ್ಕ್ರಿಟಲ್ಲಿ ಒಂದು ಲಿಪಿ ರಾಘವೇಂದ್ರ ಅಂತ ಸ್ಯಾನ್ಸ್ಕ್ರಿಟ್ ಲಿಪಿಯಲ್ಲಿ ಬರ್ದಿರೋದು. ಅದು ಗೂಗಲಲ್ಲಿ ಸಿಗುತ್ತೆ, ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಆ್ಯಂಡ್ ಇದೆಲ್ಲ ಈ ಥರ ಸ್ಕ್ಯಾಮ್ ಮಾಡ್ತಾರೆ, ಅದಕ್ಕೆಲ್ಲ ನಾವು ಮೋಸ ಹೋಗ್ಬಾರ್ದು ಅಂತ ಈ ಒಂದು ಅವೇರ್ನೆಸ್. ಸೊ ಇಲ್ಲಿ ಏನೋ ಗೈಸ್ ಪಪ್ಪ ಏನೋ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ, ಇದು ನಂಗೆ ನಿಜ ಅನಿಸ್ತು.
ಹಾಂ, ಅಲ್ಲ, ಐನೂರು ವರ್ಷದ ಹಿಂದೆ ಕ್ಯಾಮರಾ ಇದ್ದಿದ್ದು ಅದೆಲ್ಲ ಸ್ವಲ್ಪ ಕಷ್ಟ.
ಹೇಳಿ.
ಬಟ್ ಒಳ್ಳೆ ರಿಯಲಿಸ್ಟಿಕ್ ಆರ್ಟಿಸ್ಟ್ ಮಾಡಿರೋಂಥ ರಾಘವೇಂದ್ರ ಸ್ವಾಮಿಗಳ ಫೋಟೋ. ಫೋಟೋ ಮೀನ್ಸ್ ಪೇಂಟಿಂಗ್ ಅದು. ಪೆನ್ಸಿಲ್ ಕ್ಲಿಕ್ ಮಾಡಿದ್ರೆ ಅಂದರೆ ಮೆಕ್ಯಾನಿಕಲ್ ಕ್ಲಿಕ್ ಮಾಡ್ತಾರ, ರೋಲು ಗೀಲು ವಾಷಿಂಗು ಅದೆಲ್ಲ ಅದು ಅದು ಪೇಂಟಿಂಗ್, ಅದು ಪೇಂಟಿಂಗ್ ಥರ ಮಾಡಿದ್ದಾರೆ ಆರ್ಟಿಸ್ಟ್, ರಿಯಲಿಸ್ಟಿಕ್ ಪೇಂಟಿಂಗ್ ಅದು.
ರಿಯಲ್ ಫೋಟೋ ಅಲ್ಲ, ಕ್ಲಿಕ್ ಮಾಡಿರೋದಲ್ಲ. ಸಿಗ್ನೇಚರ್ ಚೆನ್ನಾಗಿದೆ, ರಿಯಲ್ ಅದು.
ಅಲ್ಲ, ಸಿಗ್ನೇಚರ್ ಮಾಡ್ತಿದ್ರು ಬಿಡಿ ಅವರು, ದೊಡ್ಡ ಕಲಾವಿದರು ಕೂಡ. ರಾಘವೇಂದ್ರ ಸ್ವಾಮಿಗಳು ವಿದ್ವಾಂತರು, ಅವರು ಸಂಗೀತ ವಿದ್ವಾಂತರು, ವೀಣೆ ಬಾರಿಸ್ತಿದ್ರು, ಒಳ್ಳೆ ಸಂಗೀತ ಬರ್ತಿತ್ತು, ಒಳ್ಳೆ ಸಾಹಿತಿಗಳು, ಮಹಾಪುರುಷರು ಅವರು ಅವರೆಲ್ಲ.
ನಾನು ಕ್ಯಾಮ್ರಾಮ್ಯಾನ, ನೀನು ಕ್ಯಾಮ್ರಾಮ್ಯಾನ? ಸಾರಿ ವುಮೆನ್, ಹಿಡ್ಕೋ ಬಾ.
ಅದೇ ಟ್ರೈಪಾಡ್ ಏನು ಕೊಡ್ಸಿರೋದು
ಏಯ್ ಬಾ ಸುಮ್ಮನೆ. ಓಕೆ ಗೈಸ್, ಇವಾಗ ಏಕಶಿಲಾ,
ಬೃಂದಾವನ.
ಹಾಂ ಏಕಶಿಲಾ ಬೃಂದಾವನ ಅದು ಒಂದು ಪ್ಲೇಸಿಗೆ ಬಂದಿದ್ದೀವಿ. ಆ್ಯಂಡ್ ಈ ನನಗೆ ಮೆಸ್ಮರೈಸಿಂಗ್ ಅನಿಸಿದ್ದು ಈ ಒಂದು ದೇವಸ್ಥಾನ ಕನ್ಸ್ಟ್ರಕ್ಟ್ ಮಾಡಿರೋ ವೇ ಎಷ್ಟು ಚೆನ್ನಾಗಿದೆ ಅಂದರೆ, ಆ ಪಿಲ್ಲರ್ಸು ಒಂದೊಂದು ಪಿಲ್ಲರ್ ಕೂಡ ಒಳಗಡೆ ತೋರಿಸಿ ಬನ್ನಿ. ಒಂದೊಂದು ಪಿಲ್ಲರು ನಾಲ್ಕು ಪಿಲ್ ಪಿಲ್ಲರಲ್ಲಿ ನಾಲ್ಕು ಪಿಲ್ಲರ್ ಮಧ್ಯೆ ಒಂದು ಪಿಲ್ಲರ್, ಏನು ಸಖತ್ತಾಗಿದೆ ಗೊತ್ತಾ? ಆ ಕಾನ್ಸೆಪ್ಟೇ ನಂಗೆ ಇಷ್ಟ ಆಯಿತು. ನಾನು ಆದಷ್ಟು ಬೇಗ ನಮ್ಮ ಪಪ್ಪ ಈ ಥರ ಒಂದು ಕನ್ಸ್ಟ್ರಕ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಒಂಥರ ಯೂನಿಕ್ ಆಗಿದೆ. ಅವರು ಅವ್ರು ಮಾಡಿರೋ ಅವ್ರ ಸ್ಟೈಲ್ ಬಿಟ್ಟು ಅವ್ರೊಂದು ಕಂಫರ್ಟ್ ಝೋನಿಂದ ಆಚೆ ಬಂದು ಈ ಥರ ಒಂದು ಮಾಡಲಿ ಅಂತ ನಾನು ಕೇಳೋಕ್ಕೆ, ಅಂದರೆ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಅವರು ವ್ಲಾಗ್ ನೋಡ್ತಿದ್ರೆ ಪಪ್ಪ ಆದಷ್ಟು ಬೇಗ ಈ ಈ ಥರ ಒಂದು ಟೆಂಪಲ್ನ ನೀವು ಕನ್ಸ್ಟ್ರಕ್ಟ್ ಮಾಡಿ. ನಿಮ್ಗೆ ಏನಾದರೂ ಗೈಸ್, ನಿಮ್ಗೆ ಏನಾದರೂ ನಮ್ಮ ಪಪ್ಪದು ಫುಲ್ ಕನ್ಸ್ಟ್ರಕ್ಷನ್ ಎಷ್ಟು ಇಷ್ಟವರೆಗೂ ಎಷ್ಟು ಮಾಡಿದ್ದಾರೆ ನೀನು ಟೆಂಪಲ್ಸು?
ಅದೇ ಒಂದು ಹಂಡ್ರೆಡ್.
ಹಂಡ್ರೆಡ್ ಇಲ್ಲ, ಫಿಫ್ಟಿ ಮಾಡಿದ್ದಾರೆ.
ಪಪ್ಪ ವರ್ಕ್ ಹಂಡ್ರೆಡ್ ಆಗಿದೆ.
ವರ್ಕ್ ಹಂಡ್ರೆಡ್ ಆಗಿದೆ, ಟೆಂಪಲ್ಸ್ ಫಿಫ್ಟಿ ಪ್ಲಸ್ ಆಗಿದೆ. ಅಷ್ಟು ನಿಮಗೆ ಬೇಕು ಅಂತ ಅಂದರೆ ಒಂದು ವ್ಲಾಗ್ ಮಾಡ್ತೀವಿ, ಅದಕ್ಕೆ ಕಮೆಂಟ್ಸು ಡಿ ಎಮ್ಸು ಬರಲಿ ಆಯಿತಾ? ಎಲ್ಲರೂ ನನ್ನೇ ನೋಡ್ತವ್ರೆ ಗೈಸ್. ನಮ್ಮಮ್ಮ ಜೊತೆ ಇದ್ರೆ ಸ್ವಲ್ಪ ಧೈರ್ಯ ಬರುತ್ತೆ. ಇರಿ ಅಪ್ಪ, ಏನೇನು ಯಾಕೋ ಎಲ್ಲ ನನ್ನೇ ನೋಡ್ತಾರೆ, ಆಫ್ ಮಾಡಿ. ಸೊ ಇವತ್ತು ನಮಗೆ ಇದು ಟೆಂಪಲ್ ಬಗ್ಗೆ ಸ್ವಲ್ಪ ಗೈಡ್ ಮಾಡೋದಕ್ಕೆ, ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ತಾಯಣ್ಣ ಅಂತ. ತಾಯಣ್ಣ.
ತಾಯಣ್ಣ ಅಂತ. ಸೊ ಅವ್ರು ಇವಾಗ ಈ ಟೆಂಪಲ್ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಇದು ಬೃಂದಾವನ ಬಿಚ್ಚಾಲೆ ಅಂತ. ರಾಯರು ಹನ್ನೆರಡು ಹದಿಮೂರು ವರ್ಷ ತಪಸ್ಸು ಮಾಡಿದ ಸ್ಥಳ ಇದಿಲ್ಲಿ.
ಹಾಂ ಹಾಂ
ಇದೇನಿದೆ ಬಿಚ್ಚಾಲಮ್ಮ ದೇವಸ್ಥಾನ. ವಿಶೇಷ ಏನಂದರೆ ದೇವಿಯ ರೂಪ ತಾಳಿದ ದೇವಸ್ಥಾನ ಇಲ್ಲಿ. ಅದು ಹನ್ನೆರಡು ವರ್ಷ ತಪಸ್ಸು ಮಾಡಿದ ರಾಯರು ಇಲ್ಲೇ ಇದ್ದು ಬಾ ಹದಿಮೂರು ಹದಿಮೂರು ವರ್ಷ ಇಲ್ಲೇ ಇದ್ದು ತಪಸ್ಸು ಮಾಡಿ ಆ ನಂತರ ಮಂತ್ರಾಲಯಕ್ಕೆ ಹೋಗಿ ಅವರು ಲಿಂಗೈಕ್ಯ ಆಗಿದ್ದಾರೆ ಅಲ್ಲಿ.
ಓಕೆ,
ಅದೇ ಸ್ಪೆಷಲ್ ಏನಂದರೆ ಹದಿಮೂರು ವರ್ಷ ತಪಸ್ಸಿನ ಫಲ ಇಲ್ಲಿ ಜಾಸ್ತಿ ಇದೆ. ಇಲ್ಲಿ ಏನೇ ಸಿಗಲಿ ವರಕ್ಕೆ ಬೇಡಿದ ವರನು ಕೊಡುವಷ್ಟು ರಾಘವೇಂದ್ರ ಇಲ್ಲೇ ಇರುತ್ತಾರೆ ಜಾಸ್ತಿ.
thank you sir, thank you so much information ಕೊಟ್ಟಿದ್ದಕ್ಕೆ. ಆ್ಯಂಡ್ ಒಂದು ಬಿಚ್ ಶ್ರೀ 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 ಬಿಚ್ಚಾಳಮ್ಮ ದೇವಸ್ಥಾನ ಒಳಗಡೆ ಇದ್ದೀವಿ ನಾವು ಇವಾಗ. ಸೊ ಸದ್ಯಕ್ಕೆ ನನಗೆ ಈ ಕಾರ್ವಿಂಗ್ಸ್ ಮೇಲೆ ತುಂಬ ಕಣ್ಣು ಹೋಗ್ತಿದೆ, ಯಾಕಂದರೆ ತುಂಬ ಯೂನಿಕ್ ಆಗಿದೆ. ಸೊ you can see ಒಂದೊಂದು ಪಿಲ್ಲರ್ಗೂ ನಾಲ್ಕು ಪಿಲ್ಲರು, ಮಧ್ಯ ಒಂದು ಪಿಲ್ಲರು. ಈ ಒಂದು ಕಾನ್ಸೆಪ್ಟ್ ಏನು ಸಖತ್ತಾಗಿದೆ ನೋಡಿ, ಅದು ನೋಡೋದಕ್ಕೆ ಯೂನಿಕ್ ಅನ್ಸುತ್ತೆ. ಎಲ್ಲ ಕಡೆ ಒಂದೊಂದು ಪಿಲ್ಲರ್ ನೋಡಿ ನೋಡಿ ಅಭ್ಯಾಸ, ಈ ಒಂದು ಸ್ವಲ್ಪ ಯೂನಿಕ್ ಆಗಿ ಡಿಫ್ರೆಂಟ್ ಆಗಿದೆ. ಸೊ ಬನ್ನಿ.
Way to Raghavendra Swamy Ekashila ಆ, ಬೃಂದಾವನ ಅಂತೆ, ನೋಡ್ಕೊಂಡು ಬರೋಣ ಬನ್ನಿ. ಜನ ನನ್ನ ಯಾಕೋ ಒಂಥರ ನೋಡ್ತಾರೆ ಗೈಸ್, ವ್ಲಾಗ್ ಮಾಡೋಕ್ಕೆ ಒಂಥರ ಅನ್ಸುತ್ತೆ, ಅದಕ್ಕೆ ನಾನು ಜಾಸ್ತಿ ವ್ಲಾಗ್ಸ್ ಮಾಡ್ತಾ ಇಲ್ಲ. ಓಹೋಹೋ. ನಾವು ನೆಕ್ಸ್ಟ್ ಬಂದಿರೋ ಪ್ಲೇಸ್ ಅಂದರೆ ಇದೇ ಆ, ಏಕಶಿಲಾ ಬೃಂದಾವನ. ರಾಯರು ಇಲ್ಲೇ ಥರ್ಟೀನ್ ಫೋರ್ಟೀನ್ ಇಯರ್ಸ್ವರೆಗೂ ಸತತವಾಗಿ ಆ, ಧ್ಯಾನಕ್ಕೆ ಕೂತ್ಕೊಂಡಿದ್ರು ಅಂತ ಹೇಳಿದ್ರು. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ. ನೋಡಿ, ಒಂದೇ ಶಿಲದಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಆ, ಬೃಂದಾವನ ಅಂತ. ಅದ್ರ ಆಪೋಸಿಟ್ಟೇ ಆಂಜನೇಯನ್ ಕೂರಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೈಸ್ ಅದು. ಆಂಜನೇಯ ಇದೆ, ಅದ್ರ ಆಪೋಸಿಟ್ ಒಂದು ಸರ್ಪ ಇದೆ. ಅಲ್ಲಿ ನೋಡಿ ರಾಯರ್ ಪಾದುಕೆ ಕಾಣಿಸ್ತಾ ಇದೆ ಅಲ್ವಾ guys? We are so blessed to see all this. So ಬನ್ನಿ ನೆಕ್ಸ್ಟ್ ನೋಡೋಣ ಗೈಸ್. ಇಲ್ಲೊಂದು ದೇವಸ್ಥಾನ ಇದೆ, ಏನು ಅಂತ ನೋಡೋಣ. ಓ, ಇಲ್ಲಿ ನೋಡಿ ಶಿವಲಿಂಗ. ಶಿವಲಿಂಗ ಎಷ್ಟು ಅದ್ಭುತವಾಗಿದೆ ನೋಡಿ. ಇದು ಸ್ಥಾಪನೆ ಮಾಡಿರೋದ ಉದ್ಭವ ಮೂರ್ತಿನ ಗೊತ್ತಿಲ್ಲ. ಅವ್ರು ಆ್ಯಕ್ಚುಲಿ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ರು, ನಾನು ಆ ಟೈಮಲ್ಲಿ ಮಿಸ್ ಆಗೋದೆ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ತಿಳಿಸಿ, ಬೇರೆಯವ್ರಿಗೂ ತಿಳ್ಕೊಳ್ಳೋ. ಗೈಸ್, ಇಲ್ಲಿ ತುಂಗಭದ್ರಾ ರಿವರ್ ಫ್ಲೋ ಆಗ್ತಿದೆ ನೋಡಿ ಎಷ್ಟು ಚೆನ್ನಾಗಿ. ಅದೇ ನೆನ್ನೆ ಮಂತ್ರಾಲಯದಲ್ಲಿ ತೋರಿಸಿದ್ನಲ್ಲ, ಅದೇ ನೀರು ಫ್ಲೋ ಹಾಕೊಂಡು ಬರ್ತಾ ಇದೆ. ಇಲ್ಲಿವರೆಗೂ ಇರ್ತಿತ್ತಂತೆ, ಇಲ್ಲಿವರೆಗೂ ಇರ್ತಿತ್ತು. ನೋಡಿ ಹೋಗ್ತಾ ಹೋಗ್ತಾ ಎಷ್ಟು ಕಡಿಮೆ ಆಗ್ಬಿಟ್ಟಿದೆ. ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಮ್ಮ ಏನೋ ಹೇಳ್ತಾರಂತೆ, because ನಾನು ಲೇಟಾಗಿ ಬಂದಿದ್ದೆ. ಅವರು ಪೂಜಾರಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು ಅವ್ರಿಗೆ. ಅಮ್ಮ ಗೊತ್ತಂತೆ, ಹೇಳ್ತಾರಂತೆ, ಕೇಳಪ್ಪ.
ಅದೇ ಈ ಬಿಚ್ಚಾಲಮ್ಮ ದೇವಿ ಆ, ದೇವಸ್ಥಾನವನ್ನು ಸ್ಪೆಷಲ್ಲು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇಲ್ಲಿ ಈ ದೇವಸ್ಥಾನಕ್ಕೆ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಮಿಶ್ರಿತವಾದ ಕಟ್ಟಡ ಇದು. ಸೊ ಈ ದೇವಸ್ಥಾನದ ಕಟ್ಟಡವು ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ. ಅದೇ ನಮಗೆ ವಿಶೇಷ ನೋಡಿ. ಅಂದರೆ ಜಾಯಿಂಟ್ಸ್ಗಳಿಗೆ ಹಾಕಿರ್ತಾರಂತೆ ಇದನ್ನ ಇವರಪ್ಪ ಹೇಳಿದ್ರು, ಯಾಕಂದ್ರೆ ಇವ್ರು ಶಿಲ್ಪಿಗಳಲ್ವಾ, ಹಾಗಾಗಿ ಅವ್ರಿಗೆ ಅದರ ಐಡಿಯಾ ಇರೋದ್ರಿಂದ ಹೇಳಿದ್ರು. ಮಧ್ಯ ಜಾಯಿಂಟ್ಸ್ಗೆ ಇವನ್ನ ಹಾಕಿ ಗಟ್ಟಿ ಬರೋಕ್ಕೋಸ್ಕರ ಮಾಡಿದಂತೆ. ಈಗೆಲ್ಲ ಅಂದರೆ ಬೇರೆ ಬೇರೆ ಟೆಕ್ನಾಲಜಿ ಇಂಪ್ರೂವ್ ಆಗಿ ಆ, ಬೇರೆ ಇದೆಲ್ಲ ಯೂಸ್ ಮಾಡ್ತಿದ್ದಾರೆ. ಬಟ್ ಆಗಿನ ಕಾಲದಲ್ಲಿ ನೋಡಿ ಈ ರೀತಿ ಕಟ್ಟಿದ್ದಾರೆ. ಇದೇ ಇಲ್ಲಿನ ವಿಶೇಷತೆ. ಇಲ್ಲಿ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ವಿಗ್ರಹ ಇದೆ ಹರಳಿ ಮರ ಮತ್ತು ಬೇವಿನ ಮರದ ಕೆಳಗಡೆ. ಅದು ಆ, ಶ್ರೀಪಾದ ಶ್ರೀಪಾದರಾಯರು ಪ್ರತಿಷ್ಠಾಪನೆ ಮಾಡಿರುವಂತಹ ವಿಗ್ರಹ. ಅಲ್ಲೇ ಏಕಶಿಲಾ ಆ, ಬೃಂದಾವನ ಸಹ ಇದೆ, ಅದನ್ನು ಅವರೇ ಪ್ರತಿಷ್ಠಾಪನೆ ಮಾಡಿರೋದು. ಇಲ್ಲಿ ಬಂದಂಥವರು ಅನ್ನದಾನಕ್ಕೆ ಕೊಟ್ಟು ಹೋಗ್ಬೋದು, ಕಂಪಲ್ಸರಿ ಕೊಡಲೇಬೇಕು ಅಂತ ಏನಿಲ್ಲ. ಅವ್ರ ಅವ್ರ ಸಹಾಯ ಮನಸ್ಸಿದ್ರೆ ಕೊಡ್ಬೋದು, ಇಲ್ದಿದ್ರೂ ಪರವಾಗಿಲ್ಲ.
ಕೈಯಲ್ಲಾದಷ್ಟು ಸಹಾಯ.
ಮತ್ತೆ ಇಲ್ಲಿ ಅಕ್ಷತೆ ಕೊಡ್ತಾರೆ, ಅದೇ ಮಹಾಪ್ರಸಾದ ಇಲ್ಲಿ, ಅದೇ ವಿಶೇಷ. ನಮ್ಮ ಜೊತೆಗೆ ಇಟ್ಕೊಂಡಿದ್ರೆ ರಾಯರೇ ನಮ್ಮ ಜೊತೆಗಿದ್ದಾರೆ ಅನ್ನೋ ಅಷ್ಟು ನಮಗೆ ಧೈರ್ಯ ಇರುತ್ತೆ ಎಂಥ ಸಮಯದಲ್ಲಾದರೂ. ನೋಡಿ ಇಲ್ಲಿದೆ ಅಕ್ಷತೆ ತಗೊಂಡು ಬಂದೆ ನಾನೀಗ. ತಲೆ ಮೇಲೆ ಹಾಕೊಳ್ಳಿ ಎರಡು ಎರಡು ಕಲ್ಲು.
ಗೈಸ್, ನನಗೆ ಅದೇ ಫೀಲ್ ಆಗ್ತಿರೋದು. ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದಾನು ಏನೋ ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗೋಗ್ಬಿಟ್ಟಿದೆ, ಸಾಲ್ವ್ ಆಗೋಗ್ಬಿಡುತ್ತೆ. ಅದೇನೋ ಏನಾನ ಇರಲಿ, ಸಾಲ್ವ್ ಆಗೋಗಿದೆ, ಸಾಲ್ವ್ ಆಗೋಗುತ್ತೆ ಅನ್ನೋ ಫುಲ್ಲು ನಂಬಿಕೆ ಗೈಸ್, ಫುಲ್ಲು ನಂಬಿಕೆ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ನನಗಂತೂ. ಸೊ ಒಂಥರ ನೆಮ್ಮದಿಯಾಗಿ ಫೀಲ್ ಆಗ್ತಾಯಿದ್ದೀನಿ ನಾನು. ನಿನ್ನೆಗಿಂತ ದರ್ಶನ ಆಗೋಕ್ಕಿಂತ ಮುಂಚೆ, ದರ್ಶನ ಆದಮೇಲೆ ಒಂದು ಫೀಲ್ ಅಂತಾರೆ ಗೊತ್ತಾ, ಒಂಥರ ನಿಜ ನೋಡಿ, ಅದೊಂಥರ ಕನೆಕ್ಷನ್ ರಾಯರ ಮಧ್ಯೆ ನಮ್ಮ ಮಧ್ಯೆ ಅದು ಬಿಲ್ಡ್ ಆಗುತ್ತೆ. ಸೊ ನಂಬಿಕೆ ಇಟ್ಟರೆ ನಂಬಿಕೆನೇ ಎಲ್ಲ ಗೈಸ್, ಯಾವತ್ತೂ ಅಷ್ಟೇ. ಯಾರಾದರೂ ಒಬ್ಬರು ನಂಬಿಕೆ ಇಟ್ಟರೆ ಅದು ನಾವಾಗಲಿ ಯಾರ ಮೇಲಾನಾಗಲಿ ನಂಬಿಕೆನ ಉಳಿಸ್ಕೊಳ್ಳೋದು ಅದು ತುಂಬ ದೊಡ್ಡ ಇದೆ. ನಮ್ಮ ಪಪ್ಪ ಚೆನ್ನಾಗಿ ಹೇಳ್ತಾರೆ ಅದ್ರ.
ನೆಕ್ಸ್ಟ್ ಸ್ಪಾಟ್ ಬಂದು ಪಂಚಮುಖಿ ಆಂಜನೇಯ ದೇವಸ್ಥಾನ ಮತ್ತು ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಕೂಡ ಇದೆ. ಎರಡೂ ವಿಡಿಯೋ ಮಾಡೋಕ್ಕೆ ಅವಕಾಶ ಇರಲಿಲ್ಲ ಒಳಗಡೆ. ಇಲ್ಲಿ ಬಂದಮೇಲೆ ಇನ್ನೂ ಜಾಸ್ತಿ ಬ್ಲೆಸ್ಡ್ ಫೀಲ್ ಆಯಿತು ನನಗಂತೂ. ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ.
ಈ ಒಂದು ಬಂಡೆಗಳೇನು ನೋಡ್ತಾ ಇದ್ದೀರಾ, ಅದು ಪುಷ್ಪ ಕವಿಮಾನ. ಪುಷ್ಪ ಕವಿಮಾನ ಅಂದರೆ ಏನು? ಕನ್ನಡದಲ್ಲಿ ಹೆಲಿಕಾಪ್ಟರ್ ಅಂತ ಮೀನಿಂಗು. ನ್ಯಾಚುರಲ್ ಆಗಿ ನ್ಯಾಚುರಲ್ ಆಗಿ ಅದಾಗದೆ ಹೆಲಿಕಾಪ್ಟರ್ ಥರ ಕಾಣಿಸ್ತಿದೆ ಅಂತ ಒಂದು ಪಪ್ಪ ವ್ಯೂನೋ ಇಲ್ಲಾಂದರೆ ಎಲ್ಲರೂ ಹೇಳೋದು, I don't have an idea, but ದೂರದಿಂದ ನೋಡಿದ್ರೆ ಇದು ಹೆಲಿಕಾಪ್ಟರ್ ಥರ ಕಾಣಿಸುತ್ತೆ. Hi, welcome back to Bhumika Kashyap YouTube channel. ಏನಾದರೂ ಮಾತಾಡು.
ಹಾ, ಕ್ಯೂಟ್ ಆಗಿದೆ ಅಲ್ವಾ?
ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು?
ಅವ್ರನ್ನ ಕೇಳೋ
ಇದ್ರ ಹೆಸರೇನು ಅಣ್ಣ? ಅಣ್ಣ ಇದ್ರ ಹೆಸರು ಇದ್ರ ಹೆಸರು
ಅದ್ರ ಹೆಸರು ರಾಮು.
ರಾಮು.
ನಾನು ಎಲ್ಲರೂ ಅಷ್ಟೇ ಆರಾಮ ಅಂತ.
Hi Ramu, hello Ramu.
ಶಾಸ್ತ್ರ ಹೇಳ್ತಾರೆ ರಾಮು ಅಂತ ಹೇಳು, ಅದನ್ನು ಪಬ್ಲಿಸಿಟಿ ಮಾಡೋ.
ಅವರು ಅವರು ಅವ್ರ ಓನರ್ ಹತ್ರ ಹೋಗ್ಬೇಕಾದ ಅಷ್ಟೇ, ಅದು ನನ್ನ ಹತ್ರ ಇರ್ತಾ ಇಲ್ಲ.
ಮುಖ್ಯ ಆಂಜನೇಯ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ.
ಇನ್ಫಾರ್ಮೇಷನ್ ಪಂಚಮುಖಿ ಆಂಜನೇಯ ಅಂದರೆ ಐದು ಮುಖಗಳಿರುತ್ತೆ. ಅದರಲ್ಲಿ ಹನುಮಾನ್ ಮಧ್ಯದಲ್ಲಿರ್ತಾರೆ, ಎಡಗಡೆ ನಾರಸಿಂಹ ಮತ್ತು ವರಾಹ ಒಂದು ಸೈಡ್ ಇರುತ್ತೆ, ಇನ್ನೊಂದು ಗರುಡ ಮತ್ತು ಹಯಗ್ರೀವ ಇರ್ತಾರೆ. ಹಯಗ್ರೀವ ಮತ್ತು ವರಾಹ ಒಂದು ಸೈಡಲ್ಲಿ ಇರ್ತಾರೆ, ನಾರಸಿಂಹ ಮತ್ತು ಗರುಡ ಒಂದು ಸೈಡಲ್ಲಿ ಇರ್ತಾರೆ. ಇದು ಪಂಚಮುಖಿ ಅಂದರೆ ಐದು ಜನದ ಶಕ್ತಿನೂ ಇರುತ್ತೆ ಆತನಲ್ಲಿ ಅಂತೇಳಿ ಒಂದು ಸಂಕೇತ ಪಂಚಮುಖಿ ಹನುಮಾನ್ ಅಂದರೆ. ವೈ ನಾರಸಿಂಹ ಮತ್ತು ವರಾಹ, ಹಯಗ್ರೀವ. ಹಯಗ್ರೀವ ಬಂದು ವಿದ್ಯೆಗೆ ಎಲ್ಲ ಎಲ್ಲ ಥರನೂ ಹನುಮಾನಲ್ಲಿ ಇರುತ್ತೆ. ಅದನ್ನು ಪೂಜೆ ಮಾಡಿದ್ರೆ ಸಿದ್ಧಿ ಸಿಗುತ್ತೆ, ಬರುತ್ತೆ ಅಂತೇಳಿ ಒಂದು ಏನು ಶಾಸ್ತ್ರದಲ್ಲಿ ಹೇಳ್ತಾರೆ.
ಐತಿಹ್ಯ.
ಆಯ್ತು, ಅದರ ಇತಿಹಾಸ ಇದೆ. ಅದನ್ನು ಮಾಡಿರೋರು ಕೂಡ ಹೇಳ್ತಾರೆ, ಅದನ್ನು ಆಚರಣೆಯಲ್ಲಿ ಮಾಡಿ ಅದನ್ನು ರೂಢಿ ಮಾಡ್ಕೊಂಡಿರೋ ಹನುಮಾನ್ ಬಗ್ಗೆ ಅವರು ಕೂಡ ಹೇಳ್ತಾರೆ, ಪಂಚಮುಖಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ.
ಗೈಸ್, ಬೆಳಗ್ಗಿನ ಜಾವ ನಾಲ್ಕು ಗಂಟೆ ನಾವು ಮನೆ ರೀಚ್ ಆದಾಗ ಸೊ ಫುಲ್ಲು ನಿದ್ದೆ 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 ಅನ್ನೋ ಥರ ಇತ್ತು. ಆ್ಯಂಡ್ ಬಂದ್ವಿ, ಚೆನ್ನಾಗಿ ಮಲಗಿಬಿಟ್ವಿ. ಸೊ ಎದ್ದಿದ್ದೀವಿ ಆಫ್ಟರ್ನೂನು. ಆಲ್ರೆಡಿ ದೇವನಹಳ್ಳಿಯಲ್ಲಿ ಮಳೆ ಬರ್ತಿದೆ ಇವಾಗ. ಸೊ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು ನನಗೆ ಒನ್ ಒನ್ ಆ್ಯಂಡ್ ಹಾಫ್ ಇಯರಿಂದ ಅಂದ್ಕೊಳ್ತಾ ಇರೋದು, ಹೋಗೋಕ್ಕಾಗಲೇ ಇಲ್ಲ. ಅದೊಂಥರಲ್ವಾ, ರಾಯರು ಕರ್ಸ್ಕೊಂಡ್ರೆ ಮಾತ್ರ ಹೋಗೋಕ್ಕಾಗೋದು ಅಂತ, ಇಲ್ಲಾಂದರೆ ಅದು it's impossible. ರಾಯರ ಅನುಮತಿ ಇಲ್ಲದೆ ಏನೂ ಆಗಲ್ಲ ಅಂತ ಹೇಳ್ತಾರೆ, ಅದು ನಿಜ ಗೈಸ್. ನನಗೆ ರಾಯರ ಬಗ್ಗೆ ಒಲವು ಬರೋಕ್ಕೆ ಮೇಯ್ನ್ ಕಾರಣ ಬಂದು ನಮ್ಮ ಮಧುಮಾಮ. ಸೊ ಅವ್ರ ಅಪ್ಪಟ ರಾಯರ ಭಕ್ತರು. ಅವ್ರ ಬಗ್ಗೆ ಹೇಳ್ತಾ ಇದ್ದಿದ್ದು, ಅವ್ರ ಪವಾಡಗಳು ಹೇಳ್ತಾ ಇದ್ದಿದ್ದು ಎಲ್ಲ ಕೇಳಿಸ್ಕೊಂಡಾಗ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರೋದೆಲ್ಲ ಹೇಳ್ತಿದ್ರು ನಮ್ಮ ಮಾಮ. ಸೊ ಅದೆಲ್ಲ ನೋಡಿದಾಗ ನಿಜ ಅನಿಸುತ್ತೆ, ರಾಯರಿದ್ದಾರೆ ಗೈಸ್. ನನಗೂ ಎಷ್ಟೋ ಸತಿ ಎಕ್ಸ್ಪೀರಿಯನ್ಸ್ ಆಗಿದೆ ಈ ವಿಷಯದಲ್ಲಿ, ಅದೆಲ್ಲ ಯಾವಾಗನ ಶೇರ್ ಮಾಡ್ಕೊಳ್ತೀನಿ. ಸದ್ಯಕ್ಕೆ ಖುಷಿ ಆಯಿತು ಹೋಗಿ ಬಂದಿದ್ದು. ಅಲ್ಲಿ ಮಂತ್ರಾಲಯದಲ್ಲಿ ಒಂದು ಪವಾಡ ನಡೀತು, ಏನು ಗೊತ್ತಾ? ಟೆನ್ ತೌಸಂಡ್ ರುಪೀಸ್ ಕ್ಯೂ ಇರೋರಿಗೆ ನೇ ಟೂ ತ್ರೀ ಅವರ್ಸ್ ಹಿಡೀತು ದರ್ಶನ ಮಾಡೋಕ್ಕೆ. ಆ್ಯಂಡ್ ಇವರು ಫ್ರೀ ದರ್ಶನಕ್ಕೆ ಅವ್ರಿಗೆ ಇನ್ನೆಷ್ಟು ಅವರ್ಸ್ ಹಿಡಿಯುತ್ತೋ ಪಾಪ, ಅದಂತೂ ಗೊತ್ತಿಲ್ಲ. ಬಟ್ ನಮಗೆ ಎಷ್ಟು ಬೇಗ ದರ್ಶನ ಆಯ್ತು ಅಂದರೆ, ನಾವು ಕ್ಯೂವಲ್ಲೂ ನಿಂತಿಲ್ಲ, ಹೇಗೂ ನಿಂತಿಲ್ಲ, ಜಸ್ಟ್ ಎರಡು ಸತಿ ದರ್ಶನ ಆಗೋಯ್ತು. ಅದಾದಮೇಲೆ ಮಠದ ಗುರುಗಳನ್ನ ಎರಡು ಸತಿ ಹಿಂಗೆ ಜಸ್ಟ್ ಪಕ್ಕದಲ್ಲೇ ಹಿಂಗೆ ಪಾಸಾದರು. I felt mesmerised, I was blessed at that time. ನನಗೆ ಓ ಏನೋ ನಡೀತಿದೆ, ರಾಯರಿದ್ದಾರೆ ಅಂತ ಫುಲ್ಲು ನಂಬಿಕೆ ಗೈಸ್. ನನಗೆ ಒಳಗಿಂದ ಅದು ಪಾಸಿಟಿವ್ ವೈಬ್ ಫೀಲ್ ಆಗುತ್ತೆ. ನಿಜ ರಾಯರು ಇರೋದ್ರಿಂದ ಇದೆಲ್ಲ ಆಗ್ತಿರೋದು. ನನಗೆ ಮಾತೇ ಬರ್ತಾ ಇಲ್ಲ, ಯಾಕೆಂದರೆ ನನಗೆ ಯಾವ ಥರ ಆಗೋಯ್ತು ಆ ಟೈಮಲ್ಲಿ. ಜಸ್ಟ್ ಇಲ್ಲಿಂದ ಪಾಸ್ ಆದರು ಅವ್ರು ಎರಡು ಸತಿ ನನಗೆ, ಅವ್ರಿಗೆ, ನನ್ನ ಫ್ಯಾಮಿಲಿಗೆ ಅವ್ರು ಅವರು ನಮ್ಮನ್ನು at four seconds eye contact. It might be a small thing for you, but ನಮಗದು ತುಂಬ ದೊಡ್ಡ ವಿಷಯ. ಅವರು ನಮ್ಮನ್ನು ನೋಡಿದ್ರು, he noticed us for two times. ಆಮೇಲೆ ರಾಯರ ದರ್ಶನ ಆರಾಮಾಗಿ ಹೋಗೋಯ್ತು, ಯಾವ ಕ್ಯೂವಲ್ಲೂ ನಿಂತಿಲ್ಲ, ಏನು ಮೈಯೆಲ್ಲ ನಾವು ಸ್ಟ್ರೆಸ್ಸೇ ಮಾಡ್ಕೊಂಡಿಲ್ಲ. ಇದೆಲ್ಲ ಬರ್ದಿರಬೇಕು ಗೈಸ್. ನಮಗೆಲ್ಲ ಒಳ್ಳೇದಾಯಿತು ಅಂತ ಅಂದ್ಕೊಳ್ತಿದ್ದೀನಿ. ಆ್ಯಂಡ್ ಎಲ್ಲ ವ್ಯೂವರ್ಸ್ಗೂ ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಮಂತ್ರಾಲಯಕ್ಕೆ ಹೋಗೋಕ್ಕೆ ಮುಂಚೆ ನಾವು ಈ ಥರ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗೋದಂತೂ ನಿಮ್ಗೇನು ಹೊಸ್ತಲ್ಲ ಬಿಡಿ, because ನಮ್ಮ ಪಪ್ಪ ಓಕೆನಾ. ನೀವೇನಾದರೂ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ just check for rooms guys. Rooms ತುಂಬ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ. ನಾವು ಸೆವೆನ್ ಥರ್ಟಿಗೂ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ದು. ಹೋಲ್ ಮಂತ್ರಾಲಯ ಫಿಫ್ಟೀನ್ ಕಿಲೋಮೀಟರ್ಸ್ ಆಚೆ ಕೂಡ ರೂಮ್ಸ್ ಎಲ್ಲ ಫಿಲ್ ಆಗಿದೆ ಅಷ್ಟು. ಯಾಕಂದರೆ Saturday and Sunday two days ಕೂಡ ಹಾಲಿಡೇ ಇತ್ತಲ್ವ, ಅದಕ್ಕೋಸ್ಕರ ತುಂಬ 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 ಜನ ಇದ್ದರು. ಸೊ ರೂಮ್ಸ್ ಸಿಗೋದು ಕಷ್ಟ ಆಗುತ್ತೆ, ಅದಕ್ಕೆ ಫಸ್ಟೇ ಬುಕ್ ಮಾಡ್ಕೊಂಡು ಹೋಗಬೇಕು. ಇದು ನನ್ನ ಕಡೆಯಿಂದ ಒಂದು ಅಡ್ವೈಸ್, ಓಕೆನಾ. ಇಲ್ಲಾಂದರೆ ಕಷ್ಟ ಆಗುತ್ತೆ ರೂಮ್ಸ್ ಇಲ್ಲ ಅಂದರೆ. ಅದು ಪವಾಡ, ನಮಗೆ ಕೊನೆಗೂ ರೂಮ್ ಸಿಕ್ತು. ಬಟ್ ಚಿಕ್ಕ ರೂಮೇ, ಫೈ ಕೆ ಕೊಡೋ ಅಷ್ಟು ಅದು ವರ್ತ್ ಇರಲಿಲ್ಲ, ಬಟ್ ಅದರ ಆಪ್ಷನ್ ಇರಲಿಲ್ಲ. ಒಂದು ಆ ರೂಮಿಗೆ ಫೈ ಕೆ ಕೊಡಬೇಕಾಯ್ತು. ಫೈವ್ ತೌಸಂಡ್ ಡಿಮ್ಯಾಂಡ್ ಮಾಡಿದ್ರು ಅವರು, ಫೈವ್ ಆ್ಯಂಡ್ ಹಾಫ್ ಡಿಮ್ಯಾಂಡ್ ಮಾಡಿದ್ರು, ಫೈನಲಿ ಫೈವ್ ಒಪ್ಕೊಂಡ್ರು. ಆ್ಯಂಡ್ ಇನ್ನೇನು ಹೇಳಬೇಕು, ಅದೇ ಹಾಲಿಡೇಸ್ ಟೈಮಲ್ಲಂತೂ ಕಷ್ಟ ಆಗ್ಬೋದು. ನೀವೇನಾದ್ರು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಬಂದಿದ್ದರೆ ಅಂತೂ ಫುಲ್ ಬ್ಯಾಂಗ್ ಅಂದ್ಕೊಳ್ಳಿ, ಕಷ್ಟ ಆಗುತ್ತೆ. ಆ್ಯಂಡ್ ನಾವು ಅಂದ್ಕೊಂಡ್ಬಿಟ್ಟಿದ್ವಿ ಲಾಸ್ಟಲ್ಲಿ ನಾವು ಕಾರಲ್ಲೇ ಉಳ್ಕೊಂಡು ಬಿಡೋದು, ಅದೇ ಫಿಕ್ಸು, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಏನೋ ಮಾಡೋದಾಗುತ್ತೆ, ಕಾರಲ್ಲೇ ಮಲ್ಕೊಂಡು ಬಿಡೋಣ ಅಂತ. ಕೊನೆಗೂ ರಾಯರು ಒಂದು ರೂಮ್ ತೋರಿಸ್ಕೊಟ್ರು, ಅದರಲ್ಲಿ ನಾವು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ವಿ. ನೆಕ್ಸ್ಟ್ ಡೇ ಎಲ್ಲ ಎದ್ದು ಎಲ್ಲ ಆರಾಮಾಗಾಯಿತು. ಸೊ ಓಕೆ ಗೈಸ್, ಆ್ಯಂಡ್ ನಾವು ಔಟ್ಫಿಟ್ಸ್ನ ನಾನು ಫಸ್ಟ್ ಟೈಮ್ ಒಂದು ದೇವಸ್ಥಾನಕ್ಕೆ ಸ್ಯಾರಿ ಹಾಕ್ಕೊಂಡು ಹೋಗಿದ್ದು, ನಂಗೆ ಅದೊಂಥರ ಖುಷಿ ಇದೆ. ಆ್ಯಂಡ್ ಹೂವು ಎಲ್ಲ ಉಡ್ಕೊಂಡಿದ್ದೆ, ಅದಿನ್ನೂ ಒಂದು ಸ್ವಲ್ಪ ಖುಷಿ. ನಾನು, ನನ್ನ ತಂಗಿ, ನಮ್ಮಮ್ಮ ಮೂವರು ಒಳ್ಳೆ ಸ್ಯಾರೀಸ್ ಹಾಕ್ಕೊಂಡು, ಬಳೆ, ಇಯರಿಂಗ್ಸ್, ಆಮೇಲೆ ಹೂವು ಎಲ್ಲ ಹಾಕ್ಕೊಂಡು ಟ್ವಿನ್ನಿಂಗ್ ಮಾಡ್ತಾಯಿದ್ವಿ. ಸೊ ಇದು ಖುಷಿ ಆಯಿತು ನನಗೆ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆ್ಯಂಡ್ ಹೀಗೆ ಯಾ ಹೀಗೆ ಒಳ್ಳೊಳ್ಳೆ ಕಾಂಟೆಂಟ್ಸ್ಗೆ ನನ್ನ ಸಪೋರ್ಟ್ ಮಾಡಿ ಗೈಸ್. ನೀವು ಸಬ್ಸ್ಕ್ರೈಬೇ ಮಾಡಲ್ಲ ಅಂತೀರ. ಓಕೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you so much for watching. Lots of love. See you in the next vlog. Until then, take care. Bye.